ನಮಸ್ತೆ ಬಂಧುಗಳೇ. ಪುರಂದರದಾಸರು ಸಾಕಷ್ಟು ಗೀತೆಗಳನ್ನ ಬರೆದಿದ್ದಾರೆ. ಭಗವಂತನ ದರ್ಶನ ವಿಠ್ಠಲರಿಗಾದಾಗ ಅವರು ಬರೆದಿರುವಂಥ ಹಾಡಿದು ದಣಿಯಾ ನೋಡಿದೆನೋ ವೆಂಕಟನ, ಮನದಣಿಯ ನೋಡಿದೆನೋ ವೆಂಕಟನ ಅನ್ನುವಂಥ ಹಾಡು. ಈ ಹಾಡನ್ನು ನಾನಿವತ್ತು ನಿಮಗೆ ಕೇಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಂಧುಗಳೇ, ನಾನು ನಿಮ್ಮವ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈ ಹಾಡನ್ನು ಇವಾಗ ನಾನು ಹಾಡ್ತಾ ಇದ್ದೀನಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ನಂಗೆ ಪ್ರೋತ್ಸಾಹ ಕೊಡ್ತಾ ಇರುವಂಥ ತಮ್ಮೆಲ್ರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳು. ಎಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದೀರಾ, ನಿಜವಾಗ್ಲೂ ಖುಷಿಯಾಗುತ್ತೆ ಬಂಧುಗಳೇ. ಈಗ ಕೆಲವೇ ದಿನಗಳಲ್ಲಿ ನಾನು ನನ್ನ ಚಾನಲನ್ನು ಸ್ಟಾರ್ಟ್ ಮಾಡಿದ್ದು. ಎಷ್ಟೊಂದು ಪ್ರೀತಿಯನ್ನು ನೀವೆಲ್ಲರೂ ನನಗೆ ಕೊಟ್ಟಿದ್ದೀರಾ, ನನ್ನ ಹಾಡುಗಳನ್ನ ಕೇಳ್ತಾ ಇದ್ದೀರಾ, ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿದೆ. ತಮ್ಮೆಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಯಾರನ್ನು ಹೊಸದಾಗಿ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ನನ್ನ ವಿಡಿಯೋಗಳನ್ನ ನೋಡಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಈಗ ಹಾಡಿಗೆ ಹೋಗ್ತೀನಿ. ದಣಿಯಾ ನೋಡಿದೆನೋ ವೆಂಕಟನಾ, ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆ ಶಿಖಾಮಣಿಯ ನಿರ್ಮಲನ, ದಣಿಯಾ ನೋಡಿದೆನೋ ವೆಂಕಟನ, ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆ ಶಿಖಾಮಣಿಯ ನಿರ್ಮಲನ, ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ. ಕೇಸಕ್ಕಿ ಅನ್ನ ತಿಂಬುವನ, ಬಡ್ಡಿ ಕಾಸು ಬಿಡದೆ ಹೊನ್ನು ಬಳಸಿ ಕೊಂಬುವನ, ಕೇಸಕ್ಕಿ ಅನ್ನ ತಿಂಬುವನ, ಬಡ್ಡಿ ಕಾಸು ಬಿಡದೆ ಹೊನ್ನು ಬಳಸಿ ಕೊಂಬುವನ, ದೋಸೆ ಅನ್ನವ ಮಾರಿಸುವನ, ದೋಸೆ ಅನ್ನವ ಮಾರಿಸುವನ, ತನ್ನ ದಾಸಾರ ಮೇಳದಿ ಕುಣಿದಾಡುತ್ತಿಹನ, ದಣಿಯಾ ನೋಡಿದೆನೋ ವೆಂಕಟನ, ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆ ಶಿಖಾಮಣಿಯ ನಿರ್ಮಲನ, ದಣಿಯಾ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ. ಗಂಟಿ ನೊಲ್ಲಿಯ ಪೋದಿಹನ, ಹೊರ ಹೊಂಟು ಹೋಗಿ ಬೇಟೆಯಾಡುತ್ತಲಿಹನ, ಗಂಟಿ ನೊಲ್ಲಿಯ ಪೋದಿಹನ, ಹೊರ ಹೊಂಟು ಹೋಗಿ ಬೇಟೆಯಾಡುತ್ತಲಿಹನ, ಘಂಟೆ ನಾದಕ್ಕೆ ಓಲಿಯುವನ, ಘಂಟೆ ನಾದಕ್ಕೆ ಓಲಿಯುವನ, ಭೂವೈಕುಂಠವಿದೆಂದು ಹಸ್ತಾವ ತೋರಿದವನ ದಣಿಯ ಮನ ದಣಿಯ, ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆ ಶಿಖಾಮಣಿಯ ನಿರ್ಮಲನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ. ಬೆಟ್ಟದೊಳಗೆ ಇರುತಿಹನ ಮನ ಮುಟ್ಟಿ ಭಜಿಪಾಭ ಕೂತಾರಿ ಗೊಲಿದವನ, ಬೆಟ್ಟದೊಳಗೆ ಇರುತಿಹನ ಮನ ಮುಟ್ಟಿ ಭಜಿಪಾಭ ಕೂತಾರಿ ಗೊಲಿದವನ, ಕೊಟ್ಟ ವರವ ತಪ್ಪದವನ, ಕೊಟ್ಟ ವರವ ತಪ್ಪದವನ, ಈ ಸೃಷ್ಟಿಗದಿ ಕಾಶಿ ಪುರಂದಾರ ವಿಠಲಾನ ದಣಿಯ ಮನ ದಣಿಯ, ದಣಿಯ ನೋಡಿದೆನೋ ವೆಂಕಟನ, ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆ ಶಿಖಾಮಣಿಯ ನಿರ್ಮಲನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ, ಮನ ದಣಿಯ ನೋಡಿದೆನೋ ವೆಂಕಟನ.